ನಮಸ್ಕಾರ ಸ್ನೇಹಿತರೆ, ಓಜಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಚಿನ್ನ, ಬಂಗಾರ, ಗೋಲ್ಡ್ ಇದು ಭೂಮಿಯಲ್ಲಿ ದೊರಕುವ ಅತ್ಯಂತ ಶ್ರೇಷ್ಠ ಖನಿಜ. ಹಳದಿ ಬಣ್ಣದಲ್ಲಿ ಮಿನುಗುವ ಈ ಚಿನ್ನ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಚಿನ್ನದ ವ್ಯಾಮೋಹಕ್ಕೆ ಸಿಲುಕದವರು ಸಿಗೋದು ತುಂಬಾನೇ ಅಪರೂಪ. ಚರಿತ್ರೆಯಲ್ಲಿ ಬಂಗಾರಕ್ಕಾಗಿ ನಡೆದಿರುವ ಕಾಳಗ, ಕೊಲೆ, ಸುಲಿಗೆ, ಸಮರ, ರಕ್ತಪಾತ ವರ್ಣನೆಗೆ ಮೀರದ್ದು. ಇದೇ ಹಳದಿ ಲೋಹ ನಮ್ಮ ದೇಶದ ಮೇಲೆ ದಂಡೆತ್ತಿ ಬರಲು ಪರದೇಶೀಯರನ್ನು ಪ್ರೇರೇಪಿಸಿತ್ತು. ಬಂಗಾರವನ್ನು ಬೇರೆ ಯಾವುದೇ ಲೋಹದೊಟ್ಟಿಗೆ ಕಂಪೇರ್ ಮಾಡುವುದಕ್ಕೆ ಕೂಡ ಸಾಧ್ಯವಿಲ್ಲ. ಅದು ಎಂದಿಗೂ ಲೋಹಗಳ ರಾಜ. ಮಕ್ಕಳಿಂದ ಹಿಡಿದು ಮುದುಕರವರೆಗೂ, ಜನನದಿಂದ ಮರಣದವರೆಗೆ, ಬಡವರಿಂದ ಶ್ರೀಮಂತರವರೆಗೆ ಎಲ್ಲರಿಗೂ ಚಿನ್ನದ ಮೇಲೆ ಆಸೆ ಇದ್ದೇ ಇರುತ್ತೆ. ಬಂಗಾರದ ಬಗ್ಗೆ ಯಾಕಿಷ್ಟು ವರ್ಣನೆ ಅಂತ ಹೇಳಿದರೆ ಅದಕ್ಕೊಂದು ಕಾರಣವಿದೆ. ಒಂದು ಕಾಲದ ಚಿನ್ನದ ನಾಡು ಕರ್ನಾಟಕದಲ್ಲಿ ಈಗ ಮತ್ತೊಮ್ಮೆ ಬಂಗಾರದ ಬೇಟೆ ಶುರುವಾಗಿದೆ. ಕರ್ನಾಟಕದ ಮಣ್ಣಿನಲ್ಲಿ ಒಂದಲ್ಲ ಎರಡಲ್ಲ ಬರೋಬ್ಬರಿ 22 ಕಡೆ ಚಿನ್ನದ ನಿಕ್ಷೇಪ ಇರೋದು ಪತ್ತೆಯಾಗಿದೆ. ಭಾರತದ ಬಂಗಾರದ ಕಳಶದಲ್ಲಿ ಮಿರಮಿರನೇ ಮಿನುಗುತ್ತಿದ್ದ ಕೆಜಿಎಫ್ ಅನ್ನೇ ಮೀರಿಸುವಂಥ ಚಿನ್ನದ ಭೂಮಿ ಕರ್ನಾಟಕದ ಮೂಲೆ ಮೂಲೆಯಲ್ಲಿರೋದು ಗೊತ್ತಾಗಿದೆ. ರಾಜ್ಯದ ಒಟ್ಟು 22 ಕಡೆ ಅಪಾರ ಪ್ರಮಾಣದ ಚಿನ್ನದ ನಿಧಿ ಪತ್ತೆಯಾಗಿದೆ. ಇದೊಂದು ವಿಚಾರ ಗೊತ್ತಾಗುತ್ತಿದ್ದಂತೆ ಇಡೀ ದೇಶದ ಜನರ ಕಣ್ಣು ಈಗ ಕರುನಾಡಿನತ್ತ ನೆಟ್ಟಿದೆ. ಇಂಟ್ರೆಸ್ಟಿಂಗ್ ಸಂಗತಿ ಏನು ಗೊತ್ತಾ? ಈ ಚಿನ್ನದ ನಿಕ್ಷೇಪಗಳು ಪತ್ತೆಯಾಗುತ್ತಿದ್ದಂತೆ ಕರ್ನಾಟಕದಲ್ಲಿ ಹೊಸದೊಂದು ಅಧ್ಯಾಯ ಆರಂಭವಾಗುವ ಕಾಲ ಸನ್ನಿಹಿತವಾಗಿದೆ. ಈ ಹೊಸ ಅಧ್ಯಾಯ ಬೇರೆ ಯಾವುದೂ ಅಲ್ಲ, ಖಾಸಗಿ ಚಿನ್ನದ ಗಣಿಗಾರಿಕೆ. ಹೌದು, ಈಗ ಪತ್ತೆಯಾಗಿರುವ ಚಿನ್ನದ ಭೂಮಿಯಲ್ಲಿ ಖಾಸಗಿ ಕಂಪನಿ ಚಿನ್ನದ ಗಣಿಗಾರಿಕೆ ಮಾಡುವುದಕ್ಕೆ ಮುಂದಾಗಿದೆ. ಇದರಲ್ಲಿ ನಮ್ಮ ದೇಶದಲ್ಲಿ ಸರ್ಕಾರಿ ಒಡೆತನದ ಅಥವಾ ಸರ್ಕಾರದ ಅಧೀನದಲ್ಲಿ ಮಾತ್ರವೇ ಅಮೂಲ್ಯವಾದ ಬಂಗಾರದ ಗಣಿಗಾರಿಕೆ ನಡೀತಾ ಇತ್ತು. ಇನ್ನು ಮುಂದೆ ಖಾಸಗಿ ಕಂಪನಿಗಳಿಗೂ ಕೂಡ ಚಿನ್ನದ ಗಣಿಗಾರಿಕೆಯನ್ನು ನಡೆಸಲಿವೆ. ಅಷ್ಟಕ್ಕೂ ಏನಿದು ಕರುನಾಡಿನ ಚಿನ್ನದ ರಹಸ್ಯ? ಕರ್ನಾಟಕದ ಮಣ್ಣಿನಲ್ಲಿ ಬಂಗಾರದ ಖಜಾನೆ ಸಿಕ್ಕಿದ್ದು ಹೇಗೆ? ಯಾವ ಯಾವ ಪ್ರದೇಶಗಳಲ್ಲಿ ಚಿನ್ನದ ಅಂಶಗಳು ಪತ್ತೆಯಾಗಿವೆ? ಖಾಸಗಿ ಕಂಪನಿಗಳಿಗೆ ಗಣಿಗಾರಿಕೆ ನಡೆಸುವುದಕ್ಕೆ ಅವಕಾಶ ಸಿಕ್ಕಿದ್ದು ಹೇಗೆ? ಎಲ್ಲವನ್ನು ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ಚಿನ್ನ ಈ ಪದ ಕೇಳಿದ ಕೂಡಲೇ ಈಗ ರನ್ಯಾ ಅನ್ನುವ ಪಟಾಕಿ ಬೆಡಗಿಯ ನೆನಪಾಗುತ್ತದೆ. ಈ ಬೆಡಗಿ ದುಬೈನಿಂದ ಚಿನ್ನ ಕದ್ದುಕೊಂಡು ಬಂದು ಸಿಕ್ಕಿಬಿದ್ದಿದ್ದು ನಿಮಗೆಲ್ಲ ಗೊತ್ತಿರಬಹುದು. ಈಕೆ ನಟಿ ಅನ್ನುವ ಕಾರಣಕ್ಕೆ ಈ ಸುದ್ದಿ ಅಷ್ಟೊಂದು ಸದ್ದು ಮಾಡಿದೆ ಬಿಟ್ಟರೆ ವಿದೇಶದಿಂದ ಚಿನ್ನ ಕದ್ದುಕೊಂಡು ಬರುವುದು ವಿಶೇಷ ಸುದ್ದಿ ಏನಲ್ಲ ಬಿಡಿ. ಹೀಗೆ ದುಬೈನಿಂದ ಅಥವಾ ಬೇರೆ ಬೇರೆ ದೇಶಗಳಿಂದ ಚಿನ್ನ ಕದ್ದುಕೊಂಡು ಬಂದು ಸಿಕ್ಕಿಬಿದ್ದವರಿಗೆ ಲೆಕ್ಕವೇ ಇಲ್ಲ. ಇಲ್ಲಿ ವಿದೇಶಗಳಿಂದ ಚಿನ್ನ ಕದ್ದುಕೊಂಡು ಬರುವುದಕ್ಕೆ ಹಲವು ಕಾರಣಗಳಿವೆ. ಮೊದಲನೇ ಕಾರಣ ಚಿನ್ನದ ಮೇಲಿರುವ ಮೋಹ. ಎರಡನೇ ಕಾರಣ, ಭಾರತಕ್ಕೆ ಹೋಲಿಸಿದರೆ ದುಬೈನಂತಹ ನಗರಗಳಲ್ಲಿ ಚಿನ್ನ ಅತ್ಯಂತ ಕಡಿಮೆ ದರದಲ್ಲಿ ಸಿಗುತ್ತವೆ. ಹೀಗಾಗಿ ಕಡಿಮೆ ದರದ ಚಿನ್ನದ ಆಸೆಗೋಸ್ಕರ ರನ್ಯರಂಥ ನಟಿಯರು ವಿದೇಶಗಳಿಂದ ಚಿನ್ನ ಕದ್ದುಕೊಂಡು ಬರುತ್ತಾರೆ. ಭಾರತೀಯರಿಗೆ ಚಿನ್ನ ಅಂದರೆ ಅದೇನೋ ಮೋಹ. ಅದರಲ್ಲೂ ಚಿನ್ನದ ಮೇಲೆ ಭಾರತೀಯ ಮಹಿಳೆಯರಿಗೆ ಅದೆಷ್ಟು ಮೋಹ ಇದೆ ಅನ್ನೋದನ್ನು ಕೇಳಿದರೆ ನಿಮಗೆ ಖಂಡಿತವಾಗಿಯೂ ಶಾಕ್ ಆಗುತ್ತದೆ. ಜಗತ್ತಿನಲ್ಲಿ ಅತಿ ಹೆಚ್ಚು ಬಂಗಾರದ ಆಭರಣಗಳು ಇರೋದು ಭಾರತೀಯ ಮಹಿಳೆಯರ ಮೈ ಮೇಲೆ. ಜಗತ್ತಿನ ಶ್ರೀಮಂತ ದೇಶಗಳ ಮಹಿಳೆಯರಲ್ಲಿ ಕೂಡ ಇಷ್ಟೊಂದು ಪ್ರಮಾಣದ ಚಿನ್ನ ಇಲ್ಲ. ಹೀಗಾಗಿ ಭಾರತ ಪ್ರತಿ ವರ್ಷ 800ಕ್ಕೂ ಹೆಚ್ಚು ಟನ್ನಷ್ಟು ಚಿನ್ನವನ್ನು ವಿದೇಶದಿಂದ ಆಮದು ಮಾಡಿಕೊಳ್ಳುತ್ತದೆ. ಒಂದೇ ಮಾತಿನಲ್ಲಿ ಹೇಳಬೇಕು ಅಂದರೆ, ಭಾರತದಲ್ಲಿ ಭಾರತದ ಬೇಡಿಕೆಗೆ ಇರುವಷ್ಟು ನಮ್ಮಲ್ಲಿ ಬಂಗಾರದ ಉತ್ಪಾದನೆ ಆಗ್ತಾ ಇಲ್ಲ. ಹೀಗಾಗಿ ಬೇರೆ ದೇಶಗಳಿಂದ ತರಿಸಿಕೊಳ್ಳುವುದು ಅನಿವಾರ್ಯವಾಗಿದೆ. ನಮ್ಮ ದೇಶದ ಬಂಗಾರದ ಪರಿಸ್ಥಿತಿ ಹೀಗಿರುವಾಗ ಕರ್ನಾಟಕದ ಮಣ್ಣಿನಲ್ಲಿ ಒಟ್ಟು 22 ಕಡೆ ಚಿನ್ನದ ನಿಕ್ಷೇಪಗಳು ಪತ್ತೆಯಾಗಿವೆ ಅನ್ನುವ ಸುದ್ದಿ ಬರ್ತಾ ಇದೆ. ಇಂಟ್ರೆಸ್ಟಿಂಗ್ ಸಂಗತಿ ಅಂದರೆ, ಈ ಪ್ರದೇಶದಲ್ಲಿ ಖಾಸಗಿ ಕಂಪನಿಗಳು ಚಿನ್ನದ ಗಣಿಗಾರಿಕೆಯನ್ನು ಆರಂಭ ಮಾಡಲಿವೆ. ಈಗ ನಿಮ್ಮಲ್ಲಿ ಒಂದು ಪ್ರಶ್ನೆ ಮೂಡಿರಬಹುದು, ಚಿನ್ನದ ವಿಚಾರದಲ್ಲಿ ಭಾರತ ಸರ್ಕಾರ ಕೆಲವೊಂದು ಕಠಿಣ ನಿಲುವನ್ನು ಹೊಂದಿರುವುದೇ ಅಲ್ಲ, ಖಾಸಗಿ ಕಂಪನಿಗಳಿಗೆ ಇಲ್ಲಿಯವರೆಗೂ ಗಣಿಗಾರಿಕೆ ಮಾಡುವುದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ, ಕರ್ನಾಟಕದಲ್ಲಿ ಹೇಗೆ ಅವಕಾಶ ಸಿಗುತ್ತೆ ಅನ್ನೋ ಪ್ರಶ್ನೆಗೆ ನಿಮ್ಮ ಮನಸ್ಸಿನಲ್ಲಿ ಮೂಡಿರಬಹುದು. ಈ ಪ್ರಶ್ನೆಗೆ ಉತ್ತರ, ಭಾರತದಲ್ಲಿ ಈಗಾಗಲೇ ಖಾಸಗಿ ಚಿನ್ನದ ಗಣಿಗಾರಿಕೆ ಶುರುವಾಗಿದೆ. ಇದು ಶುರುವಾಗಿರುವುದು ಆಂಧ್ರ ಪ್ರದೇಶದ ಜೊನ್ನಗಿರಿ ಅನ್ನುವ ಪ್ರದೇಶದಲ್ಲಿ. ಈಗಾಗಲೇ ಖಾಸಗಿ ಕಂಪನಿಯೊಂದು ಚಿನ್ನದ ಗಣಿಗಾರಿಕೆ ನಡೆಸುತ್ತಾ ಇದೆ. ಇಂಟ್ರೆಸ್ಟಿಂಗ್ ಸಂಗತಿ ಅಂದರೆ, ಈ ಜೊನ್ನಗಿರಿ ಇರೋದು ಕರ್ನಾಟಕದ ಗಡಿ ಪ್ರದೇಶದಲ್ಲಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸಂಗತಿ ಎಂದರೆ, ಜೊನ್ನಗಿರಿಯಲ್ಲಿ ಗಣಿಗಾರಿಕೆ ನಡೆಸ್ತಾ ಇರುವ ಕಂಪನಿ ಹೆಸರು Jio Mysuru India Services Private Limited. ಈ ಕಂಪನಿ ಕಳೆದೊಂದು ದಶಕದಿಂದ ಆಂಧ್ರ ಪ್ರದೇಶದ ಜೊನ್ನಗಿರಿಯಲ್ಲಿ ಹೊನ್ನನ್ನು ಹೊರತೆಗೆಯುವ ಪ್ರಯತ್ನ ಮಾಡಿತ್ತು. ಈಗ ಆ ಪ್ರಯತ್ನಕ್ಕೆ ಫಲ ಎನ್ನುವಂತೆ ಕಳೆದ ಒಂದು ವರ್ಷದಿಂದ ಜೊನ್ನಗಿರಿಯಲ್ಲಿ ಚಿನ್ನ ಗಣಿಗಾರಿಕೆಯನ್ನು ಮಾಡೋದಕ್ಕೆ ಶುರು ಮಾಡಿದೆ. ಜಿಯೋ ಮೈಸೂರು ಕಂಪನಿ ಈ ಮೂಲಕ ಭಾರತದ ಭೂಮಿಯಿಂದ ಚಿನ್ನವನ್ನು ಹೊರತೆಗೆದ ಮೊದಲ ಖಾಸಗಿ ಕಂಪನಿ ಅನ್ನುವ ಖ್ಯಾತಿಗೆ ಜಿಯೋ ಮೈಸೂರು ಕಂಪನಿ ಪಾತ್ರವಾಗಿದೆ. ಸಾವಿರಾರು ಎಕರೆ ಪ್ರದೇಶದಲ್ಲಿ ಈ ಖಾಸಗಿ ಕಂಪನಿ ಚಿನ್ನದ ಗಣಿಗಾರಿಕೆ ಮಾಡ್ತಾ ಇದೆ. ಒಂದು ಮಾಹಿತಿ ಪ್ರಕಾರ ಈ ಕಂಪನಿಯಿಂದ ಜಿಯೋ ಮೈಸೂರು ಕಂಪನಿ ಪ್ರತಿ ತಿಂಗಳು 1 ಕೆಜಿ ಚಿನ್ನವನ್ನು ಹೊರತೆಗೆಯುತ್ತಿದ್ದಂತೆ ಇದೀಗ ಇದೇ ಕಂಪನಿಗೆ ಸೇರಿದ ಅಂಗಸಂಸ್ಥೆಯು ಒಂದು ಕರ್ನಾಟಕದಲ್ಲಿ ಕೂಡ ಚಿನ್ನದ ನಿಕ್ಷೇಪಗಳನ್ನು ಪತ್ತೆ ಮಾಡಿದೆ. ಸ್ನೇಹಿತರೆ, ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಸಂಗತಿ ನಿಮಗೆ ಗೊತ್ತಿರಲೇಬೇಕು. ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಚಿನ್ನವನ್ನು ಉತ್ಪಾದನೆ ಮಾಡುವ ರಾಜ್ಯ ಅಂದರೆ ಅದು ನಮ್ಮ ಕರ್ನಾಟಕ. ಸದ್ಯದ ಮಟ್ಟಿಗೆ ಅತಿ ಹೆಚ್ಚು ಬಂಗಾರದ ಉತ್ಪಾದನೆಯಾಗುವುದು ನಮ್ಮ ಕರುನಾಡಿನಲ್ಲಿಯೇ. ಈಗ ಮತ್ತೆ ಈ ನಿಕ್ಷೇಪಗಳು ಪತ್ತೆಯಾಗಿರುವುದರಿಂದ ಕರ್ನಾಟಕದಲ್ಲಿ ಗತವೈಭವ ಮರುಕಳಿಸಲಿದೆ. ಒಂದು ಕಾಲದಲ್ಲಿ ಕರ್ನಾಟಕವನ್ನು ಚಿನ್ನದ ನಾಡು ಅಂತ ಕರಿತಾ ಇದ್ರು. ಈಗ ಆ ಹೆಸರು ಕರ್ನಾಟಕದ ಮುಕುಟಕ್ಕೆ ಮತ್ತೊಮ್ಮೆ ಸೇರ್ಪಡೆಯಾಗುವ ಕಾಲ ತುಂಬಾನೇ ಹತ್ತಿರದಲ್ಲಿದೆ. ಸ್ನೇಹಿತರೆ, ನಾವು ಆರಂಭದಲ್ಲೇ ಹೇಳಿದಂತೆ ಭಾರತದಲ್ಲಿ ಬಂಗಾರದ ಬೇಡಿಕೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದೆ. ಈ ಬೇಡಿಕೆಗೆ ಅನುಸಾರವಾಗಿ ಭಾರತದಲ್ಲಿ ಬಂಗಾರ ಉತ್ಪಾದನೆ ಆಗ್ತಾ ಇಲ್ಲ.
ಹೀಗಾಗಿ ಭಾರತ ಬೇರೆ ಬೇರೆ ಭಾಗಗಳಲ್ಲಿ ಬಂಗಾರದ ನಿಕ್ಷೇಪಗಳ ಪತ್ತೆ ಕಾರ್ಯ ನಡೀತಾ ಇದೆ. ಕರ್ನಾಟಕದಲ್ಲೂ ಕೂಡ ಖಾಸಗಿ ಕಂಪನಿ ಕಳೆದ 10 ವರ್ಷಗಳಿಂದ ಬಂಗಾರದ ನಿಧಿಗಾಗಿ ಶೋಧನೆ ಮಾಡ್ತಾ ಇತ್ತು. ಈ ಶೋಧದಲ್ಲಿ ಈಗ ಯಶಸ್ಸು ಸಿಕ್ಕಿದೆ. ಮಲೆನಾಡು, ಶಿವಮೊಗ್ಗ, ಹಾವೇರಿ ಹಾಗೂ ಧಾರವಾಡ ಸೇರಿದಂತೆ ರಾಜ್ಯದ ಒಟ್ಟು 22 ಕಡೆಗಳಲ್ಲಿ ಬಂಗಾರದ ನಿಧಿ ಪತ್ತೆಯಾಗಿದೆ. ಅದರಲ್ಲೂ ಧಾರವಾಡ ಹಾಗೂ ಹಾವೇರಿಯಲ್ಲಿ ಯಥೇಚ್ಛ ಪ್ರಮಾಣದ ಚಿನ್ನವಿರುವುದು ಪತ್ತೆಯಾಗಿದೆ. ಜೊನ್ನಗಿರಿಯಲ್ಲಿ ಶುರುವಾಗಿರುವ ಹಾಗೆಯೇ ಕರ್ನಾಟಕದ ಈ ಭಾಗಗಳಲ್ಲಿ ಕೂಡ ಖಾಸಗಿ ಕಂಪನಿ ಈ ವರ್ಷ ಅಂತ್ಯದಿಂದ ಗಣಿಗಾರಿಕೆ ನಡೆಸುವ ಸಾಧ್ಯತೆ ಇದೆ. ಎಲ್ಲವೂ ಅಂದುಕೊಂಡಂತೆ ಆದರೆ ಕರ್ನಾಟಕ ನಮ್ಮ ದೇಶಕ್ಕೆ ಮತ್ತಷ್ಟು ಚಿನ್ನವನ್ನು ಸಂಪಾದನೆ ಮಾಡಿಕೊಡಲಿದೆ. ಒಂದು ವೇಳೆ ಕರ್ನಾಟಕದಲ್ಲಿ ಗಣಿಗಾರಿಕೆ ಸಕ್ಸಸ್ ಆದರೆ ಭಾರತದಲ್ಲಿ ಚಿನ್ನದ ಬೆಲೆ ಕೂಡ ಇಳಿಕೆ ಆಗಬಹುದು. ಖಂಡಿತವಾಗಿಯೂ ಬೆಲೆ ಕಡಿಮೆ ಆಗುತ್ತೆ ಅನ್ನೋದಕ್ಕೆ ಗ್ಯಾರಂಟಿ ಇಲ್ಲ. ಆದ್ರೂ ಉತ್ಪಾದನೆ ಹೆಚ್ಚಾಗುವುದರಿಂದ ಭಾರತದ ಚಿನ್ನದ ದಾಹ ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಆಗಬಹುದು. ಅಂದಹಾಗೆ ಜೊನ್ನಗಿರಿಯಲ್ಲಿ ಗಣಿಗಾರಿಕೆ ಮಾಡ್ತಾ ಇರುವ ಜಿಯೋ ಮೈಸೂರು ಸರ್ವಿಸಸ್ ಲಿಮಿಟೆಡ್ ಕಳೆದ 10 ವರ್ಷಗಳಿಂದ ಸತತ ಪ್ರಯತ್ನಗಳನ್ನು ಮಾಡಿ ಈಗ ಈ ಪ್ರಯತ್ನದಲ್ಲಿ ಯಶಸ್ವಿಯಾಗಿ ಆಗಿದೆ. ಹೌದು, 2013ರಲ್ಲಿ ಜಿಯೋ ಮೈಸೂರು ಕಂಪ್ನಿ ಚಿನ್ನದ ಪರಿಶೋಧನೆಗಾಗಿ ಪರವಾನಗಿ ಪಡೆದಿತ್ತು. ಆದರೆ ಚಿನ್ನದ ಗಣಿಗಾರಿಕೆ ಮಾಡೋದು ಅಷ್ಟು ಸುಲಭವಲ್ಲ. ಅದಕ್ಕೆ ಬೇರೆ ಬೇರೆ ಇಲಾಖೆಗಳ ಪರ್ಮಿಷನ್ ಬೇಕಾಗುತ್ತದೆ. ಒಂದು ಕಡೆ ಅನುಮತಿ ಸಿಕ್ಕರೆ ಮತ್ತೊಂದು ಕಡೆ ಸಿಗೋದಿಲ್ಲ. ಹೀಗೆ ಎಲ್ಲ ಇಲಾಖೆಗಳ ಅನುಮತಿ ಪಡೆಯುವುದಕ್ಕೆ ಈ ಕಂಪನಿಗೆ ಒಂದು ದಶಕವೇ ಬೇಕಾಯಿತು. ಇದೆಲ್ಲದರ ನಡುವೆ ಡೆಕ್ಕನ್ ಗೋಲ್ಡ್ ಮೈನ್ಸ್ ಲಿಮಿಟೆಡ್ ಜಿಯೋ ಮೈಸೂರಿನ ಶೇಕಡ 40ರಷ್ಟು ಷೇರುಗಳನ್ನು ಖರೀದಿಸಿತು. ಇದೇ ಪಾಲುದಾರ ಕಂಪನಿ ಕರ್ನಾಟಕದಲ್ಲಿ ಚಿನ್ನದ ಗಣಿಗಾರಿಕೆ ಮಾಡಲಿದೆ ಅನ್ನುವ ಸುದ್ದಿಗಳಿವೆ. ಹಾಗೆ ನೋಡಲಿಕ್ಕೆ ಹೋದರೆ ಕರ್ನಾಟಕದ ಹಲವು ಕಡೆಗಳಲ್ಲಿ ಈಗ ಚಿನ್ನದ ಗಣಿಗಾರಿಕೆ ನಡೀತಾ ಇದೆ. ಈಗ ಡಿಫ್ರೆಂಟ್ ಏನಪ್ಪಾ ಅಂತ ಕೇಳಿದರೆ, ಖಾಸಗಿ ಕಂಪನಿ ಚಿನ್ನದ ಫೀಲ್ಡ್ಗೆ ಇಳಿದಿರೋದು. ಭಾರತವನ್ನ ಸುವರ್ಣ ಭೂಮಿ ಅಂತಾನೆ ಕರೀತಾರೆ. ಅದರಲ್ಲೂ ಕರ್ನಾಟಕವನ್ನ ಚಿನ್ನದ ನಾಡು ಅಂತ ಅದೆಷ್ಟೋ ಜನ ಸಾಹಿತಿಗಳು ಕರೆದಿದ್ದಾರೆ. ಕೇವಲ ಕರೆದಿರೋದು ಮಾತ್ರವಲ್ಲ, ಆ ಹೆಸರಿಗೆ ತಕ್ಕಂತೆ ಈಗಿನ ಕಾಲದಲ್ಲೂ ನಮ್ಮ ದೇಶದಲ್ಲಿ ಯಥೇಚ್ಛ ಬಂಗಾರ ಉತ್ಪಾದನೆ ಆಗ್ತಾ ಇರೋದು ನಮ್ಮ ರಾಜ್ಯದಲ್ಲೇ. ಸದ್ಯದ ಮಟ್ಟಿಗೆ ರಾಯಚೂರಿನ ಹಟ್ಟಿ ಚಿನ್ನದ ಗಣಿ ಭಾರತದ ಬಂಗಾರ ಕಳಶವಾಗಿದೆ. ರಾಜ್ಯಕ್ಕೂ ಕೂಡ ಇದು ಭೂಷಣ ಇದ್ದಂತೆ. ಕೆಜಿಎಫ್ನಂಥ ಹಲವು ಚಿನ್ನದ ಗಣಿಗಳು ಬಂದಾಗಿದ್ದರೂ ಕೂಡ ರಾಯಚೂರಿನ ಹಟ್ಟಿ ಚಿನ್ನದ ಗಣಿ ಈಗಲೂ ಬಂಗಾರವನ್ನು ದೇಶಕ್ಕೆ ಕೊಡ್ತಾ ಇದೆ. ಇದೀಗ ಮತ್ತಷ್ಟು ಪ್ರದೇಶಗಳಲ್ಲಿ ಚಿನ್ನ ಪತ್ತೆಯಾಗಿರುವುದರಿಂದ ಕರ್ನಾಟಕದಲ್ಲಿ ಮತ್ತೆ ಚಿನ್ನದ ಕ್ರಾಂತಿಯಾಗುವುದರಲ್ಲಿ ಅನುಮಾನ ಬೇಡ. ಈ ಚಿನ್ನದ ಗಣಿಗಳು ಕರ್ನಾಟಕದ ಭವಿಷ್ಯವನ್ನು ಬದಲು ಮಾಡುತ್ತಾ? ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಅತಿ ಹೆಚ್ಚು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.